ಹೇ ಕರಿಮರಿ, ಎದಳ್ ಮೆಕ್ಕ ಬಿಡುವ ಇದನ್ನ.
ಓಯ್ ಓಯ್ ಓಯ್, ಹೋಗು ಹೋಗು ಹೋಗು, ಗಡ್ಡ ಬಿಟ್ಕೊಂಬಿಟ್ಟವನ ಗಡ್ಡನ. ಏಯ್ ಹೋಗು, ಮಾತಾಡ್ಬೇಡ ನನ್ನ ಜೊತೆಗ. ನೋಡ್ ಲಕ್ಷ್ಮಿ ಆಂಟಿ ಹೆಂಗ್ ಆಡ್ತಾರೆ. ಇವನ್ ನನ್ನ ಇಷ್ಟಪಟ್ಟಾನ, ನನ್ನ ಫೋನಾಗ ಲವ್ ಮಾಡಾನ, ಇವನ್ ನಂಗೆ ಬೇಕಷ್ಟೇ, ನನ್ನ ಮದ್ವೆ ಆಯ್ತೀನಿ. ಏಯ್ ಎದೇಳ್ ಮೇಕ್ಕ, ಎದ್ದಿ ಹೋಗಟ್ಟಿ ತಕ, ಓ ಊಚ್ ಮಲ್ಲಾಡ್ದಂಗ ಆಡ್ಬೇಡ. ನಾನು ಹೋಗಕ್ಕಿಲ್ಲ ಕಣಂಟು, ನಾನು ಈತನ್ನೇ ಮದುವೆ ಆಗೋದು, ಮದುವೆ ಆಯ್ತೀನಿ. ಅದಕ್ಕೆ ಈಶ್ವರನ್ ಗುಡದ ಹತ್ರ ಕರ್ಸಿದ್ಯವನ್ನ. ಏಯ್ ಮುಚ್ಕೊಂಡು ಹೋಗಿ ಕರಿಮರಿ. ಓ ನೋಡು ಏನಿಲ್ಲ ಬೇಸ್, ನಿಮ್ಮ ಅವಂಗೆ ಬಿಡ್ತೀನಿ ಹೋಗಿ. ನಿಂದೊಳಗೆ ಹೋಳು ಕಣಂಟಿ, ನಾನು ಇಷ್ಟಪಟ್ಟು ಹುಡುಗ ನಾನು ಮದುವೆ ಆಗೋಂಗೂ ಇಲ್ಲ, ಬೈತಿ ಹೋಯ್ತೀನಿ ತಕ ಆಯ್ತು. ನಿಮ್ಮ ಅವ್ನ್ ಫೋನ್ ಹಚ್ಚನ್ನು, ಈಗಲೇ ಫೋನ್ ಹಚ್ಚ ಬಿಡ್ತೀನಿ, ಹೋಗಿ ಸುಮ್ಕ. ಹ್ಞೂ ಎಲ್ಲ ಹುಡುಗರನ್ನ ಬುಟ್ಟಿಗೆ ಹಾಕೊಳ್ಳೋದಂತೆ, ಆಮ್ಯಾಗ ಅಯ್ಯೋ ರೊಕ್ಕ ಕಿತ್ಕೊಂಡು ಮಾಡಿ ಹುಚ್ಚುಚ್ಚ ಮಲ್ಲಿ ಹಂಗ ಆಡೋದಂತೆ. ಹೋಗಿ, ಬುದ್ಧಿ ಬೇಸೈತಿ, ನಾಟಕ ಮಾಡ್ಬೇಡ. ಹ್ಞೂ ನಂಗೆ ಬುದ್ಧಿ ಚೆನ್ನಾಗೈತೆ, ಇಲ್ಲ ಅಂತಂದವ್ರು ಯಾರು? ಹೆಂಗಂತಿ ನೋಡಿ ನೀನು. ಮುಚ್ಕೊಂಡು ಎದ್ದು ಹೋಗ್ತಿರ್ಬೇಕು, ಭಾಳ ನಾಟಕ ಮಾಡಬಾರ್ದು. ಹ್ಞೂ ಅವಳ ಎಂಟ್ರು ಬಿಟ್ಬಿಟ್ಟು ನಿನ್ನ ಹತ್ರ ಬರ್ತಾನಂತ. ಏ ಎದ್ದಾಗ ಮುಚ್ಕೊಂಡು.
ಲಕ್ಷ್ಮಿ ಅತ್ತೆ, ಲಕ್ಷ್ಮಿ ಅತ್ತೆ, ಇನ್ನೊಂದ್ ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ ಕಣತೆ. ಈ ಹುಡುಗಿನ ಫಸ್ಟ್ ಎದಳ್ಸತ್ತೆ, ನಾನು ಮಾಡಿದ ತಪ್ಪಾಯ್ತು ಕಣತೆ.
ಎದೇಳ್ತೀಯ ಹೋದ ಬಿಡ್ಲಾ, ಎದಳ ಮಿಮೆಕ್ಕೆ. ನಮ್ಮ ಹುಡ್ಗನ್ ಪ್ರೀತಿ ನಂಗೆ ಸಿಗ್ದರ ಥರ ಮಾಡ್ಬಿಟ್ಟ ಅಲ್ಲ, ನಮ್ಮ ಅವ್ವಂಗೇಳ ಇವನ್ನ ಮದುವೆ ಐತಿನಿ ಹೋಗು. ಏ ಮುಚ್ಕೊಂಡು ಹೋಗು. ವಾ ನಿಮ್ಮ ಅವನ ನಿಮ್ಮ ಅಪ್ಪನ ತಲೆಗೆ ಬೇಸಿ ಏನೇನೋ ಮುಗಿ ತೋರಿಸಿ ಒಳ್ಳೆ ಹುಚ್ಚುಚ್ಚು ಮಾಡ್ದಂಗ ಮಾಡವ, ಹೋಗು ಸುಮ್ಕ. ಹೋಯ್ತೀನಿ ತಕ ಆಯ್ತು.
ಯವ್ವ ಯವ್ವ, ಕಾಲ್ ತುಳಿ ಬಿಡ ಎತ್ತೆ, ನಮ್ಮ ಅವ್ವ ತಾಯಿ ಎತ್ತೆ.
ಏನೇ ಕಾಲೇಜ್ ಬೇಕಾ ಇರು, ಎತ್ತೀನಿ ಎತ್ತೀನಿ.
ಏ ಏ ಕರಿಮರಿ ಕರಿಮರಿ, ನಾನು ನನ್ನ ಕಾಲೆಲ್ಲ ಹೇಳಿದ್ದು, ನಿನ್ ಕಾಲು ನನ್ನ ಕಾಲ್ ಮ್ಯಾಗಿತ್ತು, ಅದನ್ನ ಎತ್ತೋದಿದ್ದು ಬಿಡೆ ಬಿಡೆ.
ಈ ನನ್ನ ನಿನ್ ಕಾಲು ಅನ್ಕೊಂಬಿಟ್ಟೆ, ಆಯ್ತು ಬಿಡ್ತೀನಿ ಬಿಡು.
ಯವ್ವ ನನ್ನ ಕಾಲ್ ಹೋಯ್ತು.
ನಾನು ಐತೀನಿ ಐತೀನಿ, ಲಕ್ಷ್ಮಿ ಆಂಟಿ ಬೈತಾಳ ಮ್ಯಾಗ ಐತೀನಿ ಐತೀನಿ.
ಅಯ್ಯ ಇವಾಗ ಸುಮ್ಕೆ.
ಅಲ್ಲ ಈ ಬೋರ್ಡ್ ಇದನ್ನ ನೋಡ್ದ ಹುಡುಗಿನ ಹೋಗು ಅಂತ ಹೇಳ್ತಿರೋ, ನಾವು ನಾಟಕ ಮಾಡ್ತಿರೋ ದೇವನು. ಏ ತಿರ್ಗಾ ಮದುವೆ ಮಾಡ್ಸಿಸ್ಬಿಡ್ತೀನಿ ನೋಡಾಕಿ ಕೈಯಾಗ ನಿನ್ನ. ಹ್ಞೂ ನಾ ಮಾಡ್ಕೊಂತೀನಿ ನಾ ಮಾಡ್ಕೊಂತೀನಿ, ಸುಂದ್ರನ್ನೇ ಮದುವೆ ಆಯ್ತೀನಿ ನಾನು, ಸುಂದ್ರನ್ನೇ ಮದುವೆ ಆಯ್ತೀನಿ. ಥೂ, ನಿಂದು ಒಂದು ಜನ್ಮನ ಹೋಗಿ ಹೋಗಿ ಅಟ್ಟಿತಕ್ಕ, ನಿಮ್ಮ ಅವ್ವಂಗೆ ಹೇಳ್ಬಿಟ್ಟ ಹೋಗಿ, ಹುಚ್ಚ ಮಲ್ಲಾಡ್ದಂಗೆ ಆಡ್ಬೇಡ. ಆ ಫೋನ ನೋಡಿ ನೋಡಿ ಒಳಿ ನೋಡಿ ಒಳೆ ಹುಚ್ಚಿಗಿಂತ ಹೆಚ್ಚಾಗಿ ಹೋಗಿ. ನೋಡ್ದೆ ಇರವೆಲ್ಲ ನೋಡಿ ನೋಡಿ ಅಂತ ಈ ವಯಸ್ಸಿಗೆ ಅಂತ ಬದುಕಲ್ತೀಯ ಹೋಗಿ. ನಿನ್ ಮಗಳು ನನ್ನ ಕ್ಲಾಸ್ಮೇಟ್ ಆಕಿನ ಮದುವೆ ಮಾಡ್ಬಿಟ್ಟೆ, ನಾನು ಮದುವೆ ಮಾಡ್ಕೊಂಬಾರ್ದ? ನಂಗೆ ಯಾರು ಹುಡ್ಗೋನೇ ನೋಡಲ್ಲ, ಅದಕ್ಕೂ ನಾನು ಇವನ್ನ ಇಷ್ಟಪಡ್ತಾ ಇದ್ದೀನಿ. ಇಷ್ಟಪ್ಪ ಇಷ್ಟ ಪಟ್ಟಿನಿ ಗೆಟ್ಟಿನಿ ಅಂತಂದ್ರ ಮಗಳೇ ಒದ್ದೆ ಕಳ್ಸ್ಬಿಡ್ತೀನಿ. ನನ್ಗೆ ಯಾಕೆ ನಿನ್ ಮಗಳು ನೋಲಿಸ್, ನನ್ನ ಮಗಳಿಗೆ ಯಾಕೆ ನಿನ್ನ ನೋಲಿಸ್ಕಂತಿ ಲೌಡಿ ಮುಂಡೆ, ಮುಚ್ಕೊಂಡು ಹೋಗ್ತೀರ. ಈ ಸುಂದ್ರ, ನಿನ್ ಕನ್ಸಲ್ಲೆಲ್ಲ ಬರ್ತೀನಿ ನಾನು, ನಾನೇ ನಿನ್ನ ಎಂಟ್ರು.
ನಿಜ ಜೀವನದಾಗ ನಿನ್ ಮಕ್ ನೋಡಕ್ ಆಗ್ತಿಲ್ಲ, ಕನ್ಸಾಗ ಬಂದ್ಬಿಡು ಕನ್ಸಾಗ. ದೇವ ಅಂತ ಎದ್ರಕೊಂಡ್ ಸತ್ಯ ಹೋಗ್ಬಿಡ್ತೀನಿ, ಹೋಗಿ ಸುಮ್ಕ.
ಲಕ್ಷ್ಮಿ ಆಂಟಿ ಬರ್ದೆ ಹೋಗ್ಬೇಕಿತ್ತು ಮಗನ, ನಿನ್ ಮದ್ವೆ ಆಗಿ ನಿನ್ಗೊಂದು ಗತಿ ಕಾಣಿಸುವೆ. ಇವಾಗ ಹೋಯ್ತವನಿ, ಮತ್ತೆ ಬಂದೆ ಬರ್ತೀನಿ ನಿನ್ನ ಹತ್ರ. ಲೇ ಪಿಂಕಿ ಪಿಂಕಿ, ಇವ ಆಂಟಿ ಬಂದೆಲ್ಲ ಅದ್ಗರ್ಸಿದ್ಲು ಬಾರೆ.
ಏ ಎದಳ ಮ್ಯಾಕ್ಕ, ಎದಳು ಅಂತ ಹೇಳಿದ್ದು ಸುಂದರ ನಿಂಗ. ಎಲ್ಲ ಮಾಡ್ರದ್ ನೀನ್ ಇವತ್ತು? ಏನ್ ಮಾಡ್ರದು ಅಂದಿ?
ಅತ್ತೆ ಅತ್ತೆ, ನಂದು ತಪ್ಪಾಯ್ತು, ಕ್ಷಮಿಸ್ಕೊಡತ್ತೆ. ಇನ್ನೊಂದ್ಕಿತ ಇಂಥ ಕೆಲಸ ಮಾಡ್ಕಿಲ್ಲ ನಾನು.
ದೊಡ್ಡ ಇದನ್ನೇ ಹೋಗಿ ಪುರಾಣಿ ಹತ್ರ ಸಾರಿ ಕೇಳು. ಬೇವರ್ಸಿ ನನ್ ಮಗ, ಅವತ್ತು ನೀನ್ ಕುಡ್ಕೋ ಹೋದಾಗ ಕಕ್ಕಿರೋದು ಮಾಡೋದೆಲ್ಲ ಹುಡುಗಿ ಎತ್ತಾಕಿ ಬೆಡ್ಶೀಟೆಲ್ಲ ಅಜ್ಜಾಕಿ ಎಲ್ಲ ನೋಡ್ಕೊಂತಳಲ್ಲ, ನಿನ್ಗೆ ದಿಮಾಗ್ ಜಾಸ್ತಿ ಆಗೈತಿ ತರಡಪ್ಪನ ನಿನ್ಗ. ಹೋಗು ಬೇಸ್ ನೋಡ್ಕಂತಳ. ಓ ಬಂದ್ಬಿಟ್ಟವನೇ ಇಲ್ಗ, ಫೋನಾಗ ಮೆಸೇಜ್ ಮಾಡ್ಕೊಂಡು ಮಾಡ್ಕಂತಾನಂತ ನಾಚ್ಕಿಲ್ದವನೆ.
ಹ್ಞೂ ಕಣಂಗೆ, ಹೋಯ್ತೀನಿ ಹೋಯ್ತೀನಿ. ಆಕಿ ಕಾಲ್ಗಾರು ಬಿದ್ದು ಕ್ಷಮೆ ಕೇಳಿ ಮೊದಲು ಚೆನ್ನಾಗಿರ್ತೀವಿ ನಾನು ಆಕಿನವೇ.
ಹೋಗಂತ ಹೇಳಿದ್ದು ಇಲ್ಲ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಿದ್ದಿ, ಹೋಗ.
ಹ್ಞೂ ಸರಿ ಸರಿ, ಹೋಯ್ತೀನಿ ಹಂಗೆ.
ಇವನು ಹೋದ್ನಾ?
ಇರು ಲಕ್ಷ್ಮಿ ಅಮ್ಮ, ಅಲ್ಲಿ ನಿಂತ್ಕೊಂಡು ನೋಡ್ತೀನಿ ಕೆಳಕ ಇಳಿದು ಹೋಗ್ತಾವನ ಇಲ್ವಾ ಅಂತೇಳಿ.
ಹ್ಞೂ ನೋಡ್ ನೋಡ್ ಗಡ್ಡಪ್ಪ.
ಹ್ಞೂ ಹೋಯ್ತಾನ ಲಕ್ಷ್ಮಿ, ಹೋಯ್ತಾನ. ಗಾಡಿ ತಂದವನಲ್ಲ ಒಂದು ಇದ್ರದ್ದು ಪಲ್ಸರ್ ಗಾಡಿ ಯಾರೋ ಬಿಡಿಸ್ಕೊಟ್ಟಿದ್ಲಲ್ಲ, ಅದನ್ನ ತಗೊಂಡು ಹೋಯ್ತಾವನ.
ಹೆಂಗ ನೋಡ್ ಗಡ್ಡಪ್ಪ, ನಾವು ಮಾಡಿದ ಪ್ಲಾನು ಸಖತ್ತಾಗಿ ವರ್ಕೌಟ್ ಆಯ್ತು. ಹಾ ಹೌದಲ್ಲ?
ಹ್ಞೂ ಕರ್ ಲಕ್ಷ್ಮಿ ಅಮ್ಮ, ಇಲ್ಲ ಅಂದಿದ್ರೆ ಈ ನನ್ನ ಮಗ ಮಂದಿ ಹೆಣ್ಮಕ್ಳನ್ನ ಇಷ್ಟಪಡ್ತೀನಿ ಮಾಡ್ತೀನಿ ಅಂತೇಳಿ ಕಟ್ಕೊಂಡೇ ಬಿಡ್ತಿದ್ದೆ ನಾನು.
ಇರು ಶಿಲ್ಪನ್ ಕೂಗ್ತೀನಿ, ಇಲ್ಲೇ ಎಲ್ಲಾರು ನಿಂತಿರ್ತಾಳ. ಹೇ ಶಿಲ್ಪ, ಶಿಲ್ಪ, ಹೇಗಿತ್ತು ಲಕ್ಷ್ಮಿ ಆಂಟಿ? ನೀವು ಹೇಳ್ಕೊಟ್ಟಿದ್ ಪ್ಲಾನ್ ಅದೇ ಥರ ಮಾಡಿದ್ದೀನಲ್ಲ. ಅವನ ಮೇಲೆ ಬಿದ್ದು ಫುಲ್ಲು ನನ್ನ ಮಗ ಹುಚ್ಚ ಹೊಯ್ಕೊಂಬೇಕು ಆ ಥರ ಮಾಡಿದ್ದೀನಿ. ಒಳ್ಳೆ ಕೆಲಸ ಮಾಡಿದೆ ನೋಡವ. ಅವನು ನನ್ಗ ತಿಪ್ಪೆಸ ಬಂದು, ಇವನು ಪುರ್ಸಿನೂ ತಿಪ್ಪೆಸನು ಬಂದು ನೆನೆನೇ ಹೇಳಿದ್ರು ನನ್ಗ, ಇವನು ಹಿಂಗ ಫೋನಾಗ ಯಾರ ಜೊತೆಗೂ ಅವನ ಬಿಟ್ಟವನ ಅಂತೇಳಿ. ಅದಕ್ಕೆ ನೀನ್ ಹೆಂಗಿದ್ರು ಕಪ್ಕಿದ್ಯಾ, ನೀನು ಒಂಚೂರು ಉಪಯೋಗಿಸ್ಕೊಂಡ್ರ ಈ ನನ್ನ ಮಗ ಮುಚ್ಕೊಂಡ್ಬಿಟ್ಟೋಯ್ತಾನ ಅಂತ ಗೊತ್ತಿತ್ತಾ? ಅದಕ್ಕೆ ಇದು ಮಾಡ್ದೆ ಕಣವ, ನಿನ್ಗೇನ್ ಬೇಜಾರಿಲ್ಲ ತಾನೇ? ಅಯ್ಯೋ ಬಿಡಿ ಆಂಟಿ, ಒಬ್ರು ಮನೆ ಹೆಲ್ಪ್ ಮಾಡ್ಬೇಕಂದ್ರೆ ಹೆಣ್ಮಕ್ಳ ಜೀವನ ಗಂಡ್ಮಕ್ಳ ಜೀವನ ಹಾಳಾಗ್ತಿರೋದು ಒಳ್ಳೇದ್ ಮಾಡ್ಬೇಕಂದ್ರೆ ಈಗಿನ ಕಾಲದಾಗ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಂತೇಳಿ ಅವ್ರ ಹಿಂದೆ ಹೋಗಿ ಎಂತೆಂತೇಳೋ ಮದುವೆ ಆಯ್ತಾರೆ. ಅದಕ್ಕೆ ನನ್ನನ್ನು ಇಟ್ಕೊಂಡು ನೀವು ಒಳ್ಳೆ ಕೆಲಸನ ಮಾಡಿದ್ದೀರಾ ನೋಡಿ. ಆದ್ರೂ ನಂಗೆ ಬೇಜಾರಾಗುತ್ತೆ ಮಗ, ನೀನ್ ಕಪ್ಕಿದ್ಯಾ ಅಂತೇಳಿ ಕರೆಸ್ತೆ, ನಿನ್ಗೇನು ಬೇಜಾರಿಲ್ಲ ತಾನೇ? ಅಯ್ಯೋ ಇಲ್ಲ ಆಂಟಿ, ನನ್ನಿಂದ ಒಬ್ರು ಮನೆ ಉಳಿತಲ್ಲ ಅಂತೇಳಿ ನಂಗೆ ತುಂಬಾ ಖುಷಿ ಇದೆ. ಆದ್ರೂ ನೀವು ಚೆನ್ನಾಗಿ ಬೈತೀರಾ ಆಂಟಿ. ಅಯ್ಯೋ ನಂಗಂತೂ ಫುಲ್ ಖುಷಿ ಆಗ್ಬಿಡ್ತು ನೋಡಿ. ನಿಮ್ಮ ಥರ ಇರಬೇಕು ಯಾರಿಗಾರು ಒಬ್ರಿಗೆ ಹೆಲ್ಪ್ ಮಾಡೋರು. ನಿಮ್ಮ ಥರ ಇದ್ಬಿಟ್ರೆ ಎಲ್ಲ ಸಂಸಾರನೂ ಚೆನ್ನಾಗಿರುತ್ತೆ. ಆಂಟಿ ನನ್ಗೊಂದೇ ಒಂದು ಆಸೆ ಇದೆ ಕಣಂಟಿ. ಏನು ಹೇಳು ಕೀರ್ತಿ?
ಲಕ್ಷ್ಮಿ ಅಮ್ಮ, ನಮ್ಮ ಹೆಣ್ಮಕ್ಳು ಬೇಸ್ ಮಾತಾಡ್ಬಿಟ್ಲಲ್ಲ.
ಹ್ಞೂ ಗಡ್ಡಪ್ಪ, ಬೇಸ್ ಮಾತಾಡಿದ್ಲು ಕೀರ್ತಿ ಅಮ್ಮ ಅಂತೂ ಸಖತ್ತ ಮಾತಾಡಿದ್ಲು ಬಿಡು. ಈ ಸುಂದರಂಗ ಸರಿಯಾಗಿ ಪಾಠ ಕಲ್ಸಿವಿ. ಏನವ ಕೀರ್ತಿ ಆಸೆ ಅಂದಲ್ಲ? ಆಂಟಿ ನೀವು ನಮ್ಮ ಮನೆಗೊಂದ್ಸರಿ ಬರಬೇಕು ಆಂಟಿ. ನೀವೆಲ್ಲರಿಗೂ ಹೆಲ್ಪ್ ಮಾಡ್ತೀರಾ, ನಿಮ್ಮಂತವ್ರು ನಮ್ಮ ಮನೆಗೆ ಬಂದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನೋಡಿ ಇವನು ಈ ಥರ ಹಾಳಾಗ್ತಿದ್ದಾನೆ ಅಂತ ಗೊತ್ತಾದ ತಕ್ಷಣನೇ ಬಂದು ನಮ್ಮ ಮಾಮನ ನಮ್ಮ ದೊಡ್ಡಪ್ಪನ ಹತ್ರ ಹೇಳ್ಕೊಂಡು ನೀವು ಹಾಂ ಯಾವ ಥರ ಮಾಡಿದ್ರಿ? ಅವಾಗ ನೋಡಿ ನನಗೆ ಎಷ್ಟು ಖುಷಿ ಆಯಿತು, ನನ್ನಿಂದ ಒಬ್ರು ಮನೆ ಸಂಸಾರ ಉಳಿಯುತ್ತೆ ಅಂತಂದರೆ. ಅಯ್ಯೋ ಹುಚ್ಚುಡ್ಗಿ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಹಾಂ ನೀನು ಇದ್ರಾಗ ಭಾಗಿಯಾಗ್ದಲ್ಲ, ನನಗಂತೂ ನೀನು ಒಪ್ಕೊಂತೀಯೋ ಬಿಡ್ತೀಯೋ ಅಂತೇಳಿ ಎಷ್ಟು ಭಯ ಆಗ್ಬಿಟ್ಟಿತ್ತು ಗೊತ್ತಾ? ಹಂಗು ಹಿಂಗು ಆ ಸುಂದ್ರಂಗ್ ಪಾಠ ಕಲ್ಸಕ್ಕೆ ನೀನು ಒಪ್ಕೊಂಡ್ಬಿಟ್ಟಲ್ಲ, ನಿಜವಾಗ್ಲೂ ನೀನೇ ನನ್ನ ಮಗಳು ಕಣವ. ಗಡಪ ಹೆಂಗಿದ್ರು ಈಗ ಬೇಡ ತಗೋ, ಸೊ ಇವಳನ್ನ ಕರ್ಕೊಂಡೋಗಿ ನಮ್ಮ ಮನೇಲಿ ಇಟ್ಕೊಂಬ ಅನ್ಕಂಡೆ. ಸುಂದ್ರಂಗೆ ಏನಾರು ಅನುಮಾನ ಬಂತಂದ್ರೆ ಅದಕ್ಕೂ ತಂದಿಟ್ಬಿಡ್ತಾನೆ. ಆಂಟಿ ಒಂದ್ಸರಿ ನಮ್ಮ ಮನೆಗೆ ಬಾ ಆಂಟಿ, ಬನ್ನಿ ಆಂಟಿ. ಕೀರ್ತಿ ನಿಜವಾಗ್ಲೂ ಬರ್ತೀನಮ್ಮ, ನಾನು ಬರ್ದಂಗಿರ್ತೀನ, ನಿಮ್ಮ ಮನೆಗೆ ಬರ್ದಂಗಿರ್ತೀನ. ಇವತ್ತು ನೋಡು ನಿಮ್ಮ ದೊಡ್ಡಪ್ಪ ಆದ್ರವೆ ಅಯ್ಯೋ ಹಿಂಗೆ ಆಗ್ಬಿಡ್ತು ಅಂತ ಹೇಳ್ಕೊಂಡಾಗ ಅಯ್ಯೋ ಇರು ಈ ಥರ ಮಾಡುವ ಅಂತೇಳಿ ಎಲ್ಲ ಪ್ಲಾನ್ ಹಾಕೊಟ್ಟಿದ್ದು ನಿಮ್ಮ ನಿಮ್ಮ ದೊಡ್ಡಪ್ಪನೇ. ಅರ್ಧ ನಂದು ಅರ್ಧ ಅವ್ರದ್ದು. ಯಾವ್ದಾದ್ರು ಹುಡುಗಿ ಬೇಕು ಈ ಥರ ಕಪ್ಕಿರೋ ಹುಡುಗಿ ಅಂದಾಗ ಅಯ್ಯೋ ನಮ್ಮ ಅಣ್ಣನ ನನ್ನ ತಮ್ಮನ ಮಗಳು ಅವಳೆ ಅಂತೇಳಿ ಒಂದು ಚೂರು ಮುಜುಗರ ಇಲ್ದಂಗೆ ಹೇಳಿದ್ರಪ್ಪ. ನನಗಂತೂ ಬಲೆ ಖುಷಿ ಆಗ್ಬಿಡ್ತು. ನೀನು ಒಬ್ರು ಮನೆ ಸಂಸಾರ ಉಳ್ಸೋದ್ರಾಗ ಭಾಗಿಯಾದಲ್ಲ, ಅದೇ ಮಗ ಒಳ್ಳೇದು. ಕಪ್ಕಿದ್ರು ಲಕ್ಷಣವಾಗಿದೆ ತಗೋ, ಒಳ್ಳೆ ಹುಡುಗನೇ ಸಿಗ್ಲಿ, ನಿಮ್ಮ ಆಶೀರ್ವಾದದಂತೆ ಆಗ್ಲಿ ಆಂಟಿ. ಒಳ್ಳೇದಲ್ಲಿ ಕಣವ, ಒಳ್ಳೆ ಕೆಲ್ಸಕ್ಕೆ ಒಳ್ಳೇದು ಮಾಡ್ತೀನಿ, ನಿಂಗೆ ಒಳ್ಳೇದೇ ಆಗುತ್ತೆ ತಗೋ.
ಆದ್ರೂ ನೀನ್ ಏನಾರು ಹೇಳಿ ಕೀರ್ತಿಯಮ್ಮ, ಆ ಶಿಲ್ಪನ ಇದ್ರಾಗ ಚೆನ್ನಾಗಿ ಆಕ್ಟ್ ಮಾಡ್ದೆ ಬಿಡು. ಆ ಸುಂದ್ರಂಗ್ ಒಳ್ಳೆ ಬುದ್ಧಿನೇ ಕಲಿಸ್ದೆ.
ನಾನು ಯಾರ ಮಗಳು ದೊಡಪ್ಪ, ನಿನ್ನ ಮಕ್ಕಳು ನಾನು, ನೀನೇ ನನ್ನ ಸಾಕೊಂಡಿರೋದು. ಬೈರನ್ ಹೆಂಗ್ ಸಾಕ್ತಿ ಅದಕ್ಕಿಂತ ಹುಚ್ಚಿನ ಹುಲಿ ಸಾಕ್ತಂಗೆ ಸಾಕಿಯ, ನಾನು ಮಾಡ್ದಂಗೆ ಇರ್ತೀನಾ? ನೀನು ಹೇಳ್ದಂಗ ಮಾಡ್ತೀನಿ. ಅಯ್ಯೋ ಅದು ಹೆಚ್ಚಿನ ಹುಲಿ ಕಣಮ್ಮ, ಹುಲಿ ನಾಯಿ ಅನ್ಕೊಂಬಿಟ್ಟಿಯಾ ಏನೇನೋ ಅಂತೀಯಲ್ಲ. ಈ ಲಕ್ಷ್ಮಿ ಆಂಟಿ ಚೆನ್ನಾಗಿ ತಮಾಷೆ ಮಾಡ್ತಾರೆ. ಸರಿ ಕಣಂಟಿ, ನಾವು ಹೊರಡ್ತೀನಿ, ಇನ್ನು ಊರಿಗೆ ಹೋಗ್ಬೇಕು. ದೊಡ್ಡಪ್ಪ ಬಿಟ್ಟು ಬರ್ತೀನಿ ಅಂದೈತಿ. ಈ ಸುಂದರ ಹಿಂಗೆ ಹಿಂಗೆ ಆಗೈತಲ್ಲ, ಬೇಡ ಇಲ್ಲಿ ಇರ್ಬೇಡ ಅಂದೈತಿ, ನಡಿ ನಡಿ ಬಿಟ್ಟು ಕೊಡ್ತದೆ. ಹ್ಞೂ ಸರಿ ನಡಿಯಮ್ಮ ಹೋಗೋಣ.
ಇವಳು ಎಲ್ಲ ಹೋದ್ಲು ಇಷ್ಟೊತ್ತಾಯ್ತಲ್ಲ? ಅವಾಗಲೇ ಲಕ್ಷ್ಮಿ ಫೋನ್ ಹಚ್ಚಿದ್ಲು, ಹೊರಕ್ಕೆ ಹೋದಳು, ಇನ್ನೂ ಬಂದಿಲ್ಲ ಇವಳು. ಲೇ ಲೇ ಪುರೋಹಿಣಿ, ಏನೈತೆ ಮುಖ ಯಾಕೆ ಹಿಂಗಪ್ಪ ಸಪ್ಪಕ್ಕ ಹಂಗೆ ಗಂಟಕ ಬಂದಿ, ಏನೈತೆ? ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾಕೆ ಹಿಂಗೆ ಸಪ್ಪಕ್ಕೆ ಬಂದು ಬಿತ್ಕೊಂಡು ಏನೈತೆ ನಿನ್ಗೆ ಪುರೋಹಿಣಿ? ಏ ಪುರೋಹಿಣಿ, ಏನೈತೆ ನಿಂಗ? ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾಕೆ ಹಿಂಗಲ್ತಿದ್ಯಾ, ಏನೈತೆ ಹೇಳಿ ಪುರೋಹಿಣಿ? ಯಾ ಇಷ್ಟು ದಿನ ನಂದು ಮಂಚ ಅಂತೇಳಿ ಮಂಚದ ಮ್ಯಾಗ ನನ್ನ ಕುಂತಿರೋಳ್ನ ಇಳಿಸ್ಬಿಟ್ಟು ಮಲ್ಕೊಂತಿದ್ದವಳು ನೀನು, ಇವತ್ತಾಕೆ ಕೆಳಗೆ ಮಲ್ಕೊಂತಿದ್ದೆ, ಏನೈತೆ? ಅದ್ರಾಗ ಬೇರೆ ಕೆಳಗೆ ಮಲ್ಕೊಂಡು ಅಳ್ಕೊಂಡು ಕೂತಿ. ಏ ಪುರೋಹಿಣಿ, ಯಾರೇನಂದ್ರೆ ಲಕ್ಷ್ಮಿ ಮನೆ ತಾವ ಯಾರು ಏನಾದ್ರು ಅಂದ್ರೇನೆ? ಏನೈತೆ ಹೇಳೆ ಹೇಳೆ, ಹಿಂಗ ಬೇಡ ಹೇಳೆ, ನನ್ಗೂ ಅಳು ಬರುತ್ತೆ ಹೇಳೆ. ಹ್ಮ್ ಹ್ಮ್ ಅಂತ ನಿನ್ನ ಮಗ ನನಗೆ ಮೋಸ ಮಾಡ್ಬಿಟ್ಟ ಕಣತ್ತೆ. ಯಾವುದೋ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಹುಡುಗಿ ಅನ್ಬಿಟ್ಟು ಅವಳ ಜೊತೆ ಚಕ್ಕಂದ್ ನೋಡ್ತಿದ್ದಲ್ಲಿ ನನಗೆ ಬೇಡ ಕಣತ್ತೆ, ನಾನೇ ಮನೆ ಬಿಟ್ಟು ಹೋಯ್ತೀನಿ, ಎಲ್ಲಾರು ಜೀವನ ಮಾಡ್ತೀನಿ ನಾನು. ಅಯ್ಯೋ ಅಯ್ಯೋ, ಅವನೇನೇ ಮಾಡ್ದೆ ಇಂಥವೆಲ್ಲ ಮಾಡವನೇನೆ? ಅಯ್ಯೋ ಎಲ್ಲೇ ಅವನು? ಆ ಹುಡುಗಿ ನಾನು ನಿನ್ನ ಕೆಡಿಸ್ಬಿಡ್ತೀನಿ ಹಂಗ ಹಿಂಗ ಅಂತೇಳಿ ಅಲ್ಲೇ ಬಿಟ್ಕೊಂಡಿತ್ತು, ಅವ್ನು ಬಂದಿಲ್ಲ ಕಣತ್ತೆ.
ಪುರೋಹಿಣಿ ಪುರೋಹಿಣಿ, ನಂದು ತಪ್ಪಾಯ್ತು.
ಹೊಟ್ಟೆಯಿಂದ ನಿಂತ್ಕಲ್ಲ ಅಲ್ಲಿ, ಆ ಹುಡುಗಿ ಮಾತಾಡ್ಸಕ್ ಬರ್ಬೇಡ ನೀನು, ನಿಂತ್ಕೊಂಬಿಡು ಅಲ್ಲಿ, ಅಟ್ಟಿ ಒಳಗೆ ಕಾಲಿಡ್ಬೇಡ ನೀನು, ಬೇವರ್ಸಿ ನನ್ನ ಮಗನ, ಹೋಗ್ಬಿಡು ಹೊಂಟೋಗ್ಬಿಡು ಹೊರಕ. ನಿನ್ಗೆ ಈ ಹುಡುಗಿಗಿಂತ ಯಾವಳ್ಳ ನೋಡ್ಕೊಂಡಳು? ಹಾ ಬೇಸು ನಿನ್ ಜೊತೆ ಕತ್ತೆ ಹಾಲು ಮಾರಕ್ ಬರ್ತಾಳ, ನೀನು ಹೆಂಗೆ ದುಡಿತಿ ಅದಕ್ಕಿಂತ ಹೆಚ್ಚಾಗಿ ದುಡಿತಾಳ, ಅವಳು ಗಂಡಿ ಇದಾಗಿದ್ರು ಪರವಾಗಿಲ್ಲ ಅಂತೇಳಿ ನಾನೇ ಸುಮ್ಮನೆ ನೋಡ್ಕೊಂತಾವನಿ, ಬೇಸ್ ನೀನು ಉದ್ದಾರ ಅಲ್ಲಿ ಅವಳು ಆಲಿ ಅಂತೇಳಿ. ಹಾ ಹುಡುಗಿನ ಏನು ಹೊಟ್ಟೋರ್ಸ್ಕೊಂಡಿದ್ದೀನಿ ನೀನು ಇವತ್ತು? ಯಾವಳ್ಳ ಫೇಸ್ಬುಕ್ ಹುಡುಗಿ ಯಾವಳ್ಳ ಅಂತ ಹೇಳ್ತಿರೋದು? ಯಾವ್ದ ಫೇಸ್ಬುಕ್ಕು ಏನ ಮಾಡೋದು ನೀನು? ಅಯ್ಯೋ ನಾಚ್ಕಿಲ್ದವನೆ ಬೇವರ್ಸಿ ನನ್ನ ಮಗನ, ನಿನ್ಗ ಈ ಹುಡುಗಿ ಸಿಕ್ಕಿರೋದೇ ಹೆಚ್ಚು, ನಿನ್ಗ ಫೇಸ್ಬುಕ್ದು ಇನ್ಸ್ಟಾಗ್ರಾಮ್ದು ಅಂಥದ್ದು ಇಂಥದ್ದು ಅಂತ ರೊಕ್ಕ ಹುಡುಗಿ ಬೇಕಾ? ಏಯ್ ಮನೆಯಿಂದ ಈಚ್ಕೊಲ್ಲ ಹೋಗ್ಬಿಡು ಅಂತ ಹೇಳಿದ್ದು, ಬೊಡ್ಡೆ ಇದ್ನೇ ಹೋಗ್ಬಿಡು. ನಾನು ಅದಕ್ಕ ಬಾಯಿ ಮಾತಲ್ಲಿ ಹೇಳ್ತಾವ್, ನಿಮ್ಮ ಅಪ್ಪ ಬಂದ್ರೆ ತರ್ದಿಕ್ ಬಿಡ್ತಾನೆ, ಮುಚ್ಕೊಂಡು ಹೋಗ್ಬಿಡು.
ಪುರೋಹಿಣಿ ಪುರೋಹಿಣಿ, ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಕಣೆ. ಪುರೋಹಿಣಿ ಮಾತಾಡೆ ಮಾತಾಡೆ.
ಅತ್ತೆ, ನನ್ಗೊಂದು ಮಕ್ಕ ನೋಡಕ್ಕೂ ಇಷ್ಟ ಇಲ್ಲ ಕಣತ್ತೆ, ಹೋಗಂತ ಹೇಳ್ಬಿಡತ್ತೆ. ನನ್ನನ್ನ ಬಿಟ್ಟು ಬಿಟ್ಟು ಅವಳ ಜೊತೆಗೆ ಇರ್ತೀನಿ ಅಂತೇಳಿ ಹೇಳ್ಕೊಂಬಂದಾನೆ ಕಣತ್ತೆ. ನಂಗೆ ಬೇಡ ಕಣತ್ತೆ ಇವನು, ಹೋಗಂತ ಹೇಳು.
ನಾನು ನನ್ನ ಹೆಂಡತಿಗೆ ಮೋಸ ಮಾಡಕ್ ಹೋದೆ. ನಮ್ಮ ಅಪ್ಪ ನಮ್ಮ ಅವ್ವನ್ನೆಲ್ಲನೂ ನಿಷ್ಠುರ ಮಾಡ್ಕೊಂಡೆ. ಯಾರು ಇನ್ಸ್ಟಾಗ್ರಾಮ್ ಲವ್, ಫೇಸ್ಬುಕ್ ಲವ್ ಅಂತ ಹೋಗ್ಬೇಡಿ. ನನ್ನ ಥರನೇ ಪರಿಸ್ಥಿತಿ ಆಗ್ಬಿಡುತ್ತೆ ನಿಮಗೂ. ಹೆಂಗಿರ್ತಾರೆ, ಏನಿರ್ತಾರೆ ಅಂತ ಗೊತ್ತಾಗಲ್ಲ. ಫಿಲ್ಟರ್ ಹಾಕೊಂಡು ಫೋಟೋ ತಗೊಂಡು ಹಾಕ್ಬಿಡ್ತಾರೆ. ಆಮ್ಯಾಗ ನಾವೇ ಅನ್ಭವಿಸ್ಬೇಕು ನೋಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.